ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಮತ್ತೆ ನಮ್ಮ ಚರಿತ್ರೆಯ ಗುಹೆ ಯೂಟ್ಯೂಬ್ ಚಾನೆಲ್ಗೆ ಸುಸ್ವಾಗತ. ಕೊಲ್ಲಾಪುರಮಹಾಲಕ್ಷ್ಮಿ. Kolhapur ಮಹಾರಾಷ್ಟ್ರದ ಅತ್ಯಂತ ಪುರಾತನ ಸನಾತನ ನಗರ. ಇಲ್ಲಿ ವೈಶಿಷ್ಟ್ಯ ಹಾಗೂ ಶಕ್ತಿಯುತವಾದ ದೇವಾಲಯಗಳು ಇವೆ. ಪ್ರವಾಸಿ ಪುಣ್ಯಕ್ಷೇತ್ರವಾದ ಇಲ್ಲಿ Kolhapur ದ ಹೃದಯ ಭಾಗದ ಪಂಚಗಂಗಾ ನದಿಯ ದಡದಲ್ಲಿ ಕೊಲ್ಲಾಪುರಮಹಾಲಕ್ಷ್ಮಿ ದೇವಸ್ಥಾನವಿದ್ದು ಸಾಕ್ಷಾತ್ ಮಹಾಲಕ್ಷ್ಮಿ ನೆಲೆಸಿದ್ದಾಳೆ. ದೇವಸ್ಥಾನ ಅದ್ಭುತವಾಗಿದೆ ಎಂದು ಹೆಗ್ಗಳಿಕೆಗೆ ಪಡೆದಿದೆ. ಇದು 51 ಮಹಾಶಕ್ತಿ ಪೀಠಗಳಲ್ಲಿ ಒಂದಾಗಿದೆ. ಹಿಂದೆ ದಕ್ಷಯಜ್ಞದಲ್ಲಿ ಬಲಿಯಾದ ಸತಿಯ ದೇಹವನ್ನು ವಿಷ್ಣು 51 ಭಾಗವಾಗಿ ತುಂಡರಿಸಿದಾಗ ದೇಹದ ಕಣ್ಣುಗಳು ಬಿದ್ದ ಸ್ಥಳ Kolhapur ಆಗಿರೋದರಿಂದ 51 ಶಕ್ತಿಪೀಠಗಳಲ್ಲಿ ಇದು 18ನೇ ಶಕ್ತಿಪೀಠವಾಗಿದೆ. ಎಲ್ಲವೂ ಕಾರ್ಯಕಾರಣಕ್ಕಾಗಿ ನಡೆದಿರುತ್ತದೆ. ದಂತಕಥೆಯಂತೆ Kolhapur ದಲ್ಲಿ ಕೊಲ್ಲಾಸುರ ಎಂಬ ರಾಕ್ಷಸನಿದ್ದ. ಈತ Kolhapur ದ ಜನಗಳಿಗೆ ಹಿಂಸೆ ಕೊಡುತ್ತಿದ್ದ. ಊರಿನ ಕೊಳದ ನೀರನ್ನೆಲ್ಲ ಕುಡಿದು ಖಾಲಿ ಮಾಡುತ್ತಿದ್ದ. ಇದರಿಂದ ಜನ, ಜಾನುವಾರು, ಪಶು ಪಕ್ಷಿಗಳಿಗೆ ನೀರು ಇರುತ್ತಿರಲಿಲ್ಲ. ರಾಕ್ಷಸನ ಕಾಟದಿಂದ ಬೇಸತ್ತ ಜನರು ಪಾರ್ವತಿ ದೇವಿಯನ್ನು ಪ್ರಾರ್ಥನೆ ಮಾಡಿದರು. ಪ್ರಸನ್ನಳಾದ ಪಾರ್ವತಿಯ ಅಭಿಪ್ರಾಯ ಲಕ್ಷ್ಮಿಗೆ ತಿಳಿಯಿತು. ಆ ಸಂದರ್ಭ ಭೃಗು ಮಹರ್ಷಿಗಳು ವೈಕುಂಠದಲ್ಲಿದ್ದ ಶ್ರೀಹರಿಯ ಎದೆಗೆ ಒದ್ದ ಕಾರಣ ಹರಿಯ ವಕ್ಷಸ್ಥಳದಲ್ಲಿ ನೆಲೆಸಿದ್ದ ಲಕ್ಷ್ಮಿಗೆ ಕೋಪ ಬಂದಿತು. ಕಾರಣ ಶ್ರೀಹರಿ ಭೃಗು ಮಹರ್ಷಿಗಳು ನಿಂದಿಸದೆ ಆತಿಥ್ಯ ಮಾಡಿ ಗೌರವಿಸಿದ ಕಾರಣ ಶ್ರೀಹರಿಯ ಮೇಲೆ ಕೋಪಗೊಂಡು ಲಕ್ಷ್ಮಿ ವೈಕುಂಠವನ್ನು ಬಿಟ್ಟು ಭೂಮಿಗೆ ಬಂದಳು. ಅವಳು ಬಂದ ಸ್ಥಳದಲ್ಲಿ ಕೊಲ್ಲಾಸುರ ಇದ್ದನು. ಅವನನ್ನು ಸಂಹರಿಸುವ ಕೊನೆ ಕ್ಷಣದಲ್ಲಿ ರಾಕ್ಷಸ ಲಕ್ಷ್ಮಿಯನ್ನು ಪ್ರಾರ್ಥಿಸಿ ಈ ಸ್ಥಳಕ್ಕೆ ನನ್ನ ಹೆಸರನ್ನು ಇಡಬೇಕು ಎಂದು ಕೇಳಿಕೊಂಡ. ಅವನ ಆಸೆಯಂತೆ ಆ ಸ್ಥಳಕ್ಕೆ Kolhapur ಎಂಬ ಹೆಸರು ಬಂದಿತು. ಆ ನಂತರ ಕ್ಷೇತ್ರವನ್ನು ಕಾಪಾಡಲು ಮಹಾಲಕ್ಷ್ಮಿ ಶಾಶ್ವತವಾಗಿ ಇಲ್ಲಿಯೇ ನೆಲೆಸಿ ಕೊಲ್ಲಾಪುರ ಮಹಾಲಕ್ಷ್ಮಿಯಾದಳು. ಈ ದೇವಾಲಯವನ್ನು ಹಿಂದೆ ಚಾಲುಕ್ಯ ರಾಜ ಕರ್ಣದೇವ ಪಿರಮಿಡ್ ಮಾದರಿಯಲ್ಲಿ ನಿರ್ಮಿಸಿದನು. ದೇವಾಲಯದ ಕಂಬಗಳು ಅತ್ಯಂತ ನಿಗೂಢವಾಗಿದ್ದು ಆಕರ್ಷಕವಾಗಿದೆ. ದೇವಾಲಯದ ಸುತ್ತ 4 ದ್ವಾರಗಳಿದ್ದು ಪಶ್ಚಿಮ ದಿಕ್ಕಿನಲ್ಲಿ ಮುಖ್ಯ ದ್ವಾರವಿದೆ. ಪಶ್ಚಿಮ ದ್ವಾರದ ಮುಂದೆ ಕಲ್ಲಿನ ಮಂಟಪದಲ್ಲಿ ಗಣೇಶ ನೆಲೆಸಿದ್ದಾನೆ. ವಿಶಾಲವಾದ ಪ್ರಾಂಗಣದ ನಡುವೆ ಮಹಾಲಕ್ಷ್ಮಿಯ ಗರ್ಭಗುಡಿಯಿದೆ. ಪಶ್ಚಿಮಾಭಿಮುಖವಾಗಿ ಲಕ್ಷ್ಮಿ ಭಕ್ತರಿಗೆ ದರ್ಶನ ಕೊಡುತ್ತಾಳೆ. ಗರ್ಭಗುಡಿಯ ಅಕ್ಕಪಕ್ಕ ಮಹಾಕಾಳಿ, ಮಹಾಸರಸ್ವತಿಯ ಗುಡಿಗಳಿವೆ. ಒಂದು ಗೋಡೆಯ ಮೇಲೆ ಶ್ರೀಚಕ್ರ ಕೆತ್ತನೆಯ ಯಂತ್ರವಿದೆ. ಇದನ್ನು ಆದಿಗುರು ಶಂಕರಾಚಾರ್ಯರು ಸ್ಥಾಪಿಸಿದ್ದಾರೆ. ಶಂಕರಾಚಾರ್ಯರು ಶ್ರೀಚಕ್ರ ಯಂತ್ರವನ್ನು ಸ್ಥಾಪಿಸಿದ ದೇವಾಲಯಗಳೆಲ್ಲ ಪ್ರಸಿದ್ಧ ಹೊಂದಿದ್ದು ಹಣದ ಹೊಳೆ ಹರಿದು ಬರುತ್ತದೆ ಎಂಬ ನಂಬಿಕೆ ಇದೆ. ಇಲ್ಲಿರುವ ಲಕ್ಷ್ಮಿಯ ವಿಗ್ರಹ 6000 ವರ್ಷಗಳ ಪುರಾತನ ಸುಂದರವಾದ ಕಪ್ಪು ಶಿಲೆಯ ವಿಗ್ರಹವಾಗಿದೆ. ಈ ವಿಗ್ರಹದ ತೂಕ 40 kg ಇದೆ ಎನ್ನುತ್ತಾರೆ. ಕೋಮೋದಿನಿ, ಕೇತಕಿ ರಸಪಾತ್ರ ಧರಿಸಿ ಸಿಂಹಾನಾದೇಶ್ವರಿಯಾಗಿ ಅಸಂಖ್ಯಾತ ನೆರಿಗೆಗಳಿರುವ ಸೀರೆ ಉಟ್ಟು ಸರಳ ಅಲಂಕಾರದಿಂದ ಭೂಷಿತಳಾಗಿರುವ DeviMahalakshmi ಭಕ್ತರಿಗೆ ದರ್ಶನ ಕೊಡುತ್ತಿದ್ದಾಳೆ. ತಾಯಿಯ ಮುಖದ ಮೇಲೆ ಕಿರೀಟದಂತೆ ಶೇಷನಾಗನಿದ್ದಾನೆ. ದೇವಾಲಯದ ವಿಶಾಲವಾದ ಅಂಗಳದಲ್ಲಿ ಅಸಂಖ್ಯಾತ ದೇವಾಲಯಗಳಿವೆ. ಇಲ್ಲಿ ನೆಲೆಸಿರುವ ಶಿವನನ್ನು ಅತಿಬಲೇಶ್ವರ ಎಂಬ ಹೆಸರಿನಿಂದ ಪೂಜಿಸುತ್ತಾರೆ. ದೇವಾಲಯದ ಪ್ರಾಕಾರದಲ್ಲಿ ನವಗ್ರಹ, ಸೂರ್ಯದೇವ, ಮಹಿಷಾಸುರಮರ್ದಿನಿ, ಭವಾನಿ, ಸರ್ವಮಂಗಳೆ ಮುಂತಾದ ದೇವಾಲಯಗಳಿವೆ. ಗರ್ಭಗುಡಿಯ ಹಿಂಭಾಗದಲ್ಲಿ ಚಿಕ್ಕ ಕಿಟಕಿ ಇದ್ದು ಫೆಬ್ರವರಿ ನವೆಂಬರ್ ತಿಂಗಳಿನಲ್ಲಿ ಸೂರ್ಯನ ಕಿರಣ ದೇವಿಯ ಕಿರೀಟದ ಮೇಲೆ ಬೀಳುತ್ತದೆ. ಆ ದಿನಗಳನ್ನು Kiranotsav ಎಂದು ಕರೆಯುತ್ತಾರೆ. Navaratri ವೈಭವವಾಗಿರುತ್ತದೆ. ನಿತ್ಯವೂ ದೇವಿಗೆ 5 ಸಲ ಅರ್ಚನೆ ಮಾಡುತ್ತಾರೆ. ಶುಕ್ರವಾರ ವಿಶೇಷ ಪೂಜೆ ಇರುತ್ತದೆ. ಚೈತ್ರ ಮಾಸದ ಪೌರ್ಣಮಿ ದಿನ ನಗರದ ಸುತ್ತ ದೇವಿಯ ಉತ್ಸವ ವೈಭವದಿಂದ ನಡೆಯುತ್ತದೆ. ಇಲ್ಲಿನ ಜನರು ದೇವಿಯನ್ನು ಅಂಬಾಬಾಯಿ ಎಂದು ಪ್ರೀತಿಯಿಂದ ಕರೆಯುತ್ತಾರೆ. ಇಲ್ಲಿ ಸೂರ್ಯೋದಯಕ್ಕೂ ಮೊದಲೇ ದೇವಿಯ ಅಭಿಷೇಕ ಮಾಡುತ್ತಾರೆ. ಆ ಸಮಯದಲ್ಲಿ ಮಾತ್ರ ದೇವಿಯ ಮೂಲ ವಿಗ್ರಹ ದರ್ಶನ ಮಾಡಬಹುದು. ಈ ದೇವಸ್ಥಾನದ ಇನ್ನೊಂದು ಮಹತ್ವ ಹಾಗೂ ವಿಶೇಷ ಎಂದರೆ ಕಂಬಗಳು. ಇವು ಸಾಧಾರಣ ಕಂಬಗಳಲ್ಲ. ಇಲ್ಲಿರುವ ಕಂಬಗಳು ನಿಗೂಢವಾಗಿದ್ದು ಎಷ್ಟಿದೆ ಎಂದು ಇದುವರೆಗೂ ಯಾರಿಗೂ ತಿಳಿದಿಲ್ಲ. ಕಂಬಗಳ ವೈಶಿಷ್ಟ್ಯ ಅಂದರೆ ಚಾಲುಕ್ಯ ರಾಜ ಕರ್ಣದೇವನ ಮಗ ರಾಜ್ಯಭಾರ ಮಾಡುವಾಗ ದೇವಸ್ಥಾನದಲ್ಲಿದ್ದ ಸುಂದರ ಕೆತ್ತನೆಯ ಕಂಬಗಳಿಂದ ಆಕರ್ಷಿತನಾಗಿ ತನ್ನ ಆಸ್ಥಾನದಲ್ಲಿ ಈ ಕಂಬಗಳನ್ನು ಹಾಕಬೇಕೆಂದು ಲೆಕ್ಕಾಚಾರ ಹಾಕಿದ. ಕೆಲವೇ ದಿನಗಳಲ್ಲಿ ಮರಣ ಹೊಂದಿದನಂತೆ. ಈ ವಿಷಯ ಇಂದಿಗೂ ಪ್ರಸ್ತುತವಾಗಿದ್ದು ಜಗತ್ಪ್ರಸಿದ್ಧಿಯಾಗಿದೆ. ಹಾಗೆ ಮತ್ತೊಮ್ಮೆ ಮೊಘಲರು ಈ ದೇವಸ್ಥಾನದ ಮೇಲೆ ಕಣ್ಣಿಟ್ಟಿದ್ದರು. ಆದರೆ ದೇವಸ್ಥಾನವನ್ನು ಅಲ್ಲಾಡಿಸಲು ಆಗಲಿಲ್ಲ. ಇನ್ನೊಂದು ಕಥೆಯ ಪ್ರಕಾರ ಬ್ರಿಟಿಷ್ ಅಧಿಕಾರಿಯೊಬ್ಬ ಇಲ್ಲಿನ ಕಂಬಗಳನ್ನು ಎಣಿಸಲು ಹೋಗಿ ಅಲ್ಲೇ ಸಾವನ್ನಪ್ಪಿದನಂತೆ. ಈ ಕಂಬಗಳ ವಿಚಾರದಲ್ಲಿ ಯಾರು ದುರಾಲೋಚನೆ ಮಾಡುವರೋ ಅವರೆಲ್ಲ ಮರಣ ಹೊಂದಿರುವಂತಹ ಅಹಿತಕರ ಘಟನೆಗಳು ಸಾಕಷ್ಟು ನಡೆದಿದೆ ಎನ್ನುತ್ತಾರೆ. ಈ ದೇವಾಲಯದ ದಂತಕಥೆಯ ಪ್ರಕಾರ ಪ್ರಳಯ ಕಾಲದಲ್ಲಿ ಶಿವನು ಕಾಶಿಯನ್ನು ರಕ್ಷಿಸಿದಂತೆ ಮಹಾಲಕ್ಷ್ಮಿಯು ತನ್ನ ಕರಗಳಿಂದ Kolhapur ವನ್ನು ಎತ್ತಿ ಹಿಡಿದು ರಕ್ಷಿಸಿದ್ದಾಳೆ ಎಂಬ ನಂಬಿಕೆ ಇದ್ದು ಇದನ್ನು ಕರವೀರಪುರ ಕ್ಷೇತ್ರ ಎಂದು ಕರೆಯುತ್ತಾರೆ. ಒಮ್ಮೆ ಶಿವಭಕ್ತರಾದ ಅಗಸ್ತ್ಯ ಮಹರ್ಷಿಗಳು ಕಾಶಿಗೆ ಸಮಾನವಾದ ಇನ್ನೊಂದು ಕ್ಷೇತ್ರ ಯಾವುದು ಎಂದು ಶಿವನನ್ನು ಕೇಳಿದರಂತೆ. ಕಾಶಿಗೆ ಸಮಾನವಾದ ಇನ್ನೊಂದು ಕ್ಷೇತ್ರ ಎಂದರೆ Kolhapur ಎಂದು ಶಿವನು ಸೌಮ್ಯ ಹೇಳಿದನಂತೆ. ಮಹಾರಾಷ್ಟ್ರದ ಸುತ್ತಮುತ್ತಲಿರುವ ಎಲ್ಲರಿಗೂ Kolhapur ದ ಮಹಾಲಕ್ಷ್ಮಿಯ ದರ್ಶನ ಮಾಡಿದರೆ KashiVishwanath ನ ದರ್ಶನ ಮಾಡಿದಷ್ಟು ಪುಣ್ಯ ಲಭಿಸುತ್ತದೆ ಎಂಬ ನಂಬಿಕೆ ಇದೆ. ಹಾಗೆ ತಿರುಪತಿಯ ಶ್ರೀನಿವಾಸನ ದರ್ಶನ ಮಾಡಿ Kolhapur ಕ್ಕೆ ಬಂದು ತಾಯಿ ದರ್ಶನ ಮಾಡಿದರೆ LaxmiNarayan ರ ದರ್ಶನ ಮಾಡಿದಷ್ಟು ಪುಣ್ಯಫಲ ಪ್ರಾಪ್ತಿಯಾಗುತ್ತದೆ ಎಂಬುದು ನಂಬಿಕೆ ಇದೆ.